ಮೈಸೂರಿಗೆ ಬೇರೆ ಕಾರ್ಯನಿಮಿತ್ತ ಬಂದಿದೆ.
ಖಂಡಿತ ಖಂಡಿತ
ಇಲ್ಲಿ ಕೆಲಸ ಎಲ್ಲ ಮಾಡ್ಬೋದು ಕಚೇರಿ.
ಸರ್ ಬನ್ನಿ ಸರ್ ಒಳಗಡೆ. ನಾ ಒಂದ್ಸಲ ನಿಮ್ ಜೊತೆ ಮಾತಾಡಿದ್ದೆ ಸರ್. ಯಾರೊಬ್ಬ ಬೆಂಗಳೂರು ನಿಮ್ಮ ಹತ್ರ ಮಾತಾಡಿ ನಂಬರ್ ನೀವು ನನ್ನ ಸೇವ್ ಮಾಡ್ಕೊಂಡಿದ್ದೀರ ನೋಡಿ ಸರ್.
9980.
ಯಾರ್ಯಾರ್ದೆಲ್ಲ ಒಂದೇ ಕಡೆ.
ನೋಡ್ಕೊಂಬಂದ ಮನೆಯಿಂದ ನಿಲ್ಸಲ್ಲಿ.
ಓಪನ್ ಮಾಡು.
ಓಪನ್ ಮಾಡಪ್ಪ, ಇಲ್ಲಿ ಕೊಡು.
ಅದಲ್ಲ ಹಾಕು,
ಇನ್ನೊಂದಷ್ಟು ಚೇರ್ಗಳು ತಂದು ಮಹೇಶ್ ಅವ್ರ ಕರಿ.
ಕೇಬಲ್
ಏನಪ್ಪ, ಎಲ್ಲ ರೆಡಿ ಆಯ್ತಾ?
Almost clear.
ಇವ್ರು ಬರ್ತಾರೆ.
ನೀವು ನಿಮ್ದೊಂದು 20 ನಿಮಿಷ ಭಾಷಣ, ಜಗದೀಶ್ ಹಿರೇಮನಿದೊಂದು 20 ನಿಮಿಷ, ಯೋಗಿ ಇಷ್ಟು ಮಾಡ್ಬೋದು. ಆಮೇಲೆ ಫ್ಲಾಗ್ ಹಾಸ್ಟ್ ಮಾಡಿ ಬಂದ್ರೆ 188 ಜನ ಹೊರಟ್ರು ಇಲ್ಲಿಂದವ ರಾತ್ರಿ.
ರಾತ್ರಿ.
ಏನು ಕಾರ್ಯಕ್ರಮ ಮಾಡೋದು?
ಅವ್ರ ಟ್ರೈನ್ ಸೇಮ್ ಹೋಯ್ತು ಸಂಘದಿಂದ ಪಟ್ಟಿ ಮಾಡಿ.
ಇದೆ ಸೇಮ್.
ಬರೀ 280 ಜನಕ್ಕೆ ಒಂದು ಟ್ರೈನ್ ಆಯ್ತಾ?
ಇಲ್ಲ, ಅವ್ರು ಇಡೀ ಸೌತ್ ಕರ್ನಾಟಕಕ್ಕೆ ಒಂದು ಟ್ರೈನು, 14 ಜಿಲ್ಲೆ.
Thank you sir. ಇವತ್ತೆಲ್ಲರೂ ತಾವು ಬ್ಯುಸಿಗಿದ್ದೀರಾ, ಸೊ ಡಿಸ್ಟರ್ಬ್
ಆಯ್ತು ಆಯ್ತು ಆಯ್ತು.
ಮೈಸೂರು ಜಿಲ್ಲೆ ಎಲ್ಲ ಪತ್ರಕರ್ತರಿಗೂ ರಾಜೇಂದ್ರ ಭವನ್ ಒಳಗೆ ನಮ್ಮ ಬಿಜೆಪಿ ಕಚೇರಿಯಲ್ಲಿ ಪ್ರೀತಿಯ ನಮಸ್ಕಾರ ಹಾಗೂ ಸ್ವಾಗತ. ಇದು ಇವತ್ತು ನನ್ನ ಪ್ರಥಮ ಭೇಟಿ ಬಿಜೆಪಿ ಕಚೇರಿಗೆ. ಹಲವಾರು ಬಾರಿ ಖಾಸಗಿ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಾ ಇದ್ದೆ ಅಲ್ಲಿಗೆ. ಇವತ್ತು ಕೆಲವು ನಮ್ಮ ಕಾರ್ಯಕರ್ತರು ಮತ್ತು ಕೆಲವು ಮಿತ್ರರು ಅವ್ರ ಜೊತೆ ಸಣ್ಣ ಸಣ್ಣ ಗ್ರೂಪಲ್ಲಿ ಒಂದು ಭೇಟಿ ಮಾಡೋ ಕಾರ್ಯಕ್ರಮ ಆಯಿತು. ಎಲ್ಲ ಮುಕ್ತಾಯ ಮಾಡಿ ಹೋಗ್ತಾ ಇವತ್ತು ಕಚೇರಿಗೆ ಬಂದು ತಮ್ಮೆಲ್ರಿಗೂ ನಮಸ್ಕಾರ ಹೇಳಿಬಿಟ್ಟು ಹೋಗೋಣ ಅಂತ ಬಂದೆ ಅಲ್ಲಿಗೆ. ರಾಜ್ಯದಲ್ಲಿ ಇವತ್ತು ಮುಖ್ಯವಾಗಿರೋ ಘಟನೆ ಏನಂದರೆ, ನಿನ್ನೆ ತಾನೇ ಆಯವ್ಯಯ ಮಂಡನೆ ಆಗಿದೆ. ಮತ್ತು ಮೈಸೂರಿಗೆ ಏನಂತದ್ದು ಏನೂ ಸಿಗಲಿಲ್ಲ.
ರಾಜ್ಯ ಬಡ್ಜೆಟ್ ಬಗ್ಗೆ ಇವತ್ತು ಅದೆಲ್ಲಕ್ಕಿಂತ ಮುಖ್ಯವಾದ ವಿಷಯ ಅದೇ ಇರೋದ್ರಿಂದ ಭಾಳ ನಿರೀಕ್ಷೆ ಆಯಿತು, ಮೈಸೂರಿಗೆ ಏನಾದರೂ ಒಂದು ಬಿಗ್ ಟಿಕೆಟ್ ಪ್ರಾಜೆಕ್ಟ್ ಸಿಗತ್ತೆ ಅಂತ. ಯಾವುದೋ ದೊಡ್ಡ ಇನ್ವೆಸ್ಟ್ಮೆಂಟ್ ಸಿಗಲಿಲ್ಲ. ಮತ್ತು ನಾವು ನೋಡಿರೋದೇನೆಂದರೆ ರೆವೆನ್ಯೂ ಅಕೌಂಟಲ್ಲಿನೇ ಡೆಫಿಸಿಟ್ ಬಂದಿದೆ. ರೆವೆನ್ಯೂ ಅಕೌಂಟಲ್ಲಿ ಡೆಫಿಸಿಟ್ ಬರುವಂಥದ್ದು it is not good economics. Capital ಅಕೌಂಟಲ್ಲಿ ಡೆಫಿಸಿಟ್ ಬರಬೇಕು ಅಂತ ಕೆಲವರು ಭಾಳ ಜನ ಟೀಕೆ ಮಾಡ್ತಾರೆ, ಸಾಲ ಜಾಸ್ತಿ ಮಾಡಿದಿರಂತ. ಆ್ಯಕ್ಚುಲಿ ಸಾಲ ಮಾಡಬೇಕು. ಆ್ಯಕ್ಚುಲಿ ಇವ್ರು ಕಮ್ಮಿ ಸಾಲ ಮಾಡಿದ್ದಾರೆ. ಸಾಲ ಮಾಡಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಸಾಲ ಮಾಡಬೇಕಾಗಿತ್ತು. ಏನಾದರೂ ಒಂದು ಮೇಜರ್ ಪ್ರಾಜೆಕ್ಟ್, ಫಾರ್ ಎಕ್ಸಾಂಪಲ್ ಇವಾಗ ಮೈಸೂರಿನಲ್ಲಿ ನೀವು ಕಣ್ಣಾರೆ ನೋಡುವಂಥದ್ದು ಎಲ್ಲಕ್ಕಿಂತ ಬಿಗ್ಗೆಸ್ಟ್ ಡಿಮಾಂಡ್ ಅಂದರೆ ನಿಮಗೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಹತ್ರ ಒಂದು ಫ್ಲೈಓವರ್ ಅವಶ್ಯಕತೆ ಇರೋದು. ಅದ್ರ ಬಗ್ಗೆ ಏನು DPR ಅವ್ರು ಮಾಡಿದಾರೋ ಗೊತ್ತಿಲ್ಲ, ಏನು ಚಿಂತನೆ ಇರಲಿಲ್ಲ ಅದದ್ದು. ಮತ್ತು ಟೂರಿಸ್ಟ್ ಹಬ್ ಆ ಕಡೆ ಎಲ್ಲ ಮಾಡಿದ್ದಾರೆ, ಬಟ್ ಅಟ್ರ್ಯಾಕ್ಟ್ ಮಾಡೋದು ಟೂರಿಸ್ಟ್ ಮೈಸೂರಿಗೆ ಟೂರಿಸ್ಟ್ ಮಾಡ್ತದೆ. ಮತ್ತು ಏನಾದರೂ ಒಂದು ಡೆಡಿಕೇಟೆಡ್ ಆಗಿ ಸೆಕ್ಟರ್ ವೈಸ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ, ಈ ಸೆಕ್ಟರ್ಗೆ ನಾವು ಪುಷ್ ಕೊಡ್ತೀವಂತ ಅದು ಕಾಣ್ತಾ ಇಲ್ಲ. 55,000 ಕೋಟಿ ಬಿಡಿ, ಅವರು ಏನು 3,70,000 ಕೋಟಿದು ಬಡ್ಜೆಟಲ್ಲಿ 55,000 ಕೋಟಿ ಇರೋದು ಇದಕ್ಕೆ ನಿಮಗೆ ಡೆವಲಪ್ಮೆಂಟ್ಗೆ ಅಂತ ಅವರು ಹಾಕಿದ್ದಾರೆ. ಉಳಿದಿದ್ದು ದುಡ್ಡಿದಲ್ಲ, ಅದರ ಬಗ್ಗೆ ನಾವು ಹೆಚ್ಚಿಗೆ ಚಿಂತನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅದು ಒಂದು ತ್ರಿಕೋಣದಲ್ಲಿದೆ. ಅದು ಅವ್ರದ್ದು ಗ್ಯಾರಂಟಿ ಸ್ಕೀಮ್ಸ್ಗೆ ಏನು ಅವ್ರು ಮಾಡ್ಕೊಂಡಿದ್ದಾರೆ ಅದರಲ್ಲಿ ಅದು ಹೋಗುತ್ತೆ. ಎರಡನೇದು ಸಾಲ ತೀರಿಸುವಂಥ ಅಮೌಂಟ್ಗೆ ಅದು ಹೋಗುತ್ತೆ ಅದು, ಮತ್ತು ಸಂಬಳ ಇತ್ಯಾದಿಗಳಿಗೆ ಹೋಗುತ್ತೆ. ಸೊ ಅದರಿಂದ ನಿಮಗೆ ಕೇವಲ ಗಾಡಿ ಐಡ್ಲಿಂಗ್ ಅಂತಾರಲ್ಲ, ಐಡ್ಲಿಂಗ್ ಸಲುವಾಗಿ ಗಾಡಿ ಇಂಜಿನ್ ಆನ್ ಇಟ್ಕೊಳ್ಳೋಕ್ಕಷ್ಟೇ ಇದೆ. ಬಟ್ ಗಾಡಿ ಮುಂದೆ ಹೋಗಬೇಕು, ಚಾಲನೆಗೆ ಬರಬೇಕು ಅಂದರೆ ನಿಮಗೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್. ಕ್ಯಾಪಿಟಲ್ ಎಕ್ಸ್ಪೆಂಡಿಚರಲ್ಲಿ ಬರೀ 55,000 ಕೋಟಿ ಇದೆ. ಅದು ಚಿಕ್ಕ ಚಿಕ್ಕ ಪ್ರಾಜೆಕ್ಟು ಕರಾವಳಿ ಕಡೆ ಮಾಡಿದರೆ ಒಳ್ಳೆಯದು. ಬಟ್ ಇಂಟೀರಿಯರ್ ಕರ್ನಾಟಕ ಇರಲಿ, ಮೈಸೂರು ಕಡೆ ಇರೋದಿರಲಿ, ಅಂಥದ್ದು ನಿಮಗೆ ಯಾವುದೋ ಬರದಿರೋದು it's very disappointing. ಬಹುಶಃ ನಾನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ನಾನಾದರೂ ನನಗೆ ಅಂದ್ರೆ ಆ ಜವಾಬ್ದಾರಿ ಇದ್ದಿದ್ರೆ 4 ಲಕ್ಷ ಕೋಟಿ ಮೇಲೆ ನಾವು ಬಡ್ಜೆಟ್ ಇಡ್ಬೋದಾಗಿತ್ತು ನಾವು. ಆ್ಯಂಡ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಲೋನ್ ತೊಗೊಳ್ಳಿ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಮೇಲೆ ಲೋನ್ ತೊಗೊಂಡ್ರೆ ಫ್ಯೂಚರ್ಗೆ ಅಸೆಟ್ ಆಗುತ್ತೆ.